ಟೀಕೆ ಮಾಡುವವರನ್ನು ಯಾರು ತಮ್ಮ ಜೊತೆಯಲ್ಲಿ ಇಟ್ಟುಕೊಳ್ಳುತ್ತಾರೋ ಅವರು ಮಾತ್ರ ಸಮಾಜಕ್ಕೆ ಮಾರ್ಗದರ್ಶಿ ಸಾಧಕರಾಗಬಲ್ಲರು ಎಂದು ನಾಡಿನ ಖ್ಯಾತ ಸಾಹಿತಿ ಹಾಗೂ ಹಿರಿಯ ಚಲನ ಚಿತ್ರ ನಿರ್ದೇಶಕ ನಾಗತಿಹಳ್ಳಿ ಚಂದ್ರಶೇಖರ್ ಅಭಿಪ್ರಾಯಪಟ್ಟರು. ಪಟ್ಟಣದ ಹೊರವಲಯದ ರಾಯಲ್ ಕಂಫರ್ಟ್ ಹೋಟೆಲ್ ಸಭಾಂಗಣದಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನದ ಮಠದ ಭಕ್ತರು, ಮುಖಂಡರು, ವಿವಿಧ ನಾಗರಿಕ ಸಂಘಟನೆಗಳ ಪ್ರಮುಖರು ಆದಿಚುಂಚನಗಿರಿಯ ಹೇಮಗಿರಿ ಶಾಖಾ ಮಠದ ಕಾರ್ಯದರ್ಶಿಗಳಾದ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡರು ಶ್ರೀಮಠಕ್ಕೆ ಸಲ್ಲಿಸಿದ 50 ವರ್ಷಗಳ ಸಾರ್ಥಕ ಸೇವೆಯನ್ನು ಗುರುತಿಸಿ ನೀಡಿದ ಸಾಧಕರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಆದಿಚುಂಚನಗಿರಿ ಮಠದ ಕಾರ್ಯಕ್ಷೇತ್ರವನ್ನು ಅಂತರ ರಾಷ್ಟ್ರೀಯ ಮಟ್ಟಕ್ಕೆ ವಿಸ್ತರಿಸಿದ ಕೀರ್ತಿ ಭೈರವೈಕ್ಯ ಡಾಕ್ಟರ್ ಬಾಲಗಂಗಾಧರನಾಥ ಶ್ರೀಗಳಿಗೆ ಸೇರಿದ್ದು. ಬಾಲಗಂಗಾಧರನಾಥ ಶ್ರೀಗಳ ಕಾರ್ಯ ಯೋಜನೆಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿ ಶ್ರೀಮಠದ ಯಶಸ್ಸಿಗೆ ತೆರೆಯ ಹಿಂದೆ ಶ್ರಮಿಸಿದ ಶ್ರಮಿಕ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡ ಎಂದು ಬಣ್ಣಿಸಿದ ನಾಗತಿಹಳ್ಳಿ ಚಂದ್ರಶೇಖರ್ ತಮ್ಮ ಮತ್ತು ಶ್ರೀಮಠದ ಸಂಬಂಧಗಳನ್ನು ತಿಳಿಸಿದರು. ನಾನು ಮತ್ತು ಜೆಎನ್ ರಾಮಕೃಷ್ಣೇಗೌಡ ಸಹಪಾಠಿಗಳು. ಅವರು ಶಿಕ್ಷಕ ವೃತ್ತಿಯನ್ನು ತ್ಯಜಿಸಿ ಬಾಲಗಂಗಾಧರನಾಥ ಶ್ರೀಗಳ ಸೇವಾ ಕೈಂಕರ್ಯಗಳಿಗೆ ಹೆಗಲು ಕೊಟ್ಟರು. ಯುಗಯೋಗಿ ಪದ್ಮಭೂಷಣ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಗಳನ್ನು ಕುರಿತ ಕಾಲಾತೀತ ಕೃತಿಗೆ ನಾನು ಸಂಪಾದಕನಾದಾಗ ಕೆಲವರು ಶ್ರೀಗಳ ಬಳಿ ನನ್ನ ವಿರುದ್ಧ ಚಾಡಿ ಹೇಳಿದ್ದರು. ಆಗ ಶ್ರೀಗಳು ಇತರರ ಮಾತಿಗೆ ಬೆಲೆಕೊಡದೆ ಯಾರು ಟೀಕೆ ಮಾಡುತ್ತಾರೋ ಅವರೇ ನಿಜವಾಗಿ ನಮ್ಮ ಯಶಸ್ಸವನ್ನು ಬಯಸುವವರಾಗಿದ್ದಾರೆ ಎಂದು ಹೇಳಿದ್ದರಂತೆ. ಇಂದು ಸಮಾಜ ಬದಲಾಗಿದೆ. ಸಾಧಕರನ್ನು ಮೆಚ್ಚಿ ಪ್ರೋತ್ಸಾಹಿಸುವವರ ಸಂಖ್ಯೆ ಕ್ಷೀಣಿಸಿದೆ. ಅಹಂಕಾರ ಮತ್ತು ಅಸೂಯೆಯಿಂದ ಸಮಾಜ ತುಂಬಿ ತುಳುಕುತ್ತಿದೆ. ಸಾಧಕರು ಕಾಲಾತೀತರು. ಅವರು ತಮ್ಮ ಬದುಕಿನ ಕಾಲಘಟ್ಟದಲ್ಲಿ ಮಾಡಿದ ಸಾಧನೆಗಳು ಕಾಲಾತೀತವಾಗಿ ಮಾನವ ಕುಲಕ್ಕೆ ಬೆಳಕಾಗಿ ಮುನ್ನಡೆಸುತ್ತವೆ. ಇದಕ್ಕೆ ಬಾಲಗಂಗಾಧರನಾಥ ಶ್ರೀಗಳು ಅತ್ಯುತ್ತಮ ನಿದರ್ಶನ ಎಂದ ನಾಗತಿಹಳ್ಳಿ ಚಂದ್ರಶೇಖರ್. ಬಾಲಗಂಗಾಧರನಾಥ ಶ್ರೀಗಳ ಮಾನಸಪುತ್ರರೆಂದೇ ಬಿಂಬಿಸಲ್ಪಟ್ಟಿರುವ ರಾಮಕೃಷ್ಣೇಗೌಡರು ಹೇಮಗಿರಿ ಶಾಖಾ ಮಠದ ಕಾರ್ಯದರ್ಶಿಗಳಾಗಿ ಮಠದ ಶಿಕ್ಷಣ ಸೇವೆಗಳನ್ನು ಉತ್ತರ ಕರ್ನಾಟಕಕ್ಕೂ ವಿಸ್ತರಿಸಿದ್ದಾರೆ. ಕೆಆರ್ಪೇಟೆಯ ಜನತೆ ನೀಡುತ್ತಿರುವ ಸಾಧಕ ರತ್ನ ಪ್ರಶಸ್ತಿ ರಾಮಕೃಷ್ಣೇಗೌಡರಿಗೆ ಸಲ್ಲುತ್ತಿರುವುದು ಸಾರ್ಥಕವಾಗಿದೆ ಎಂದರು.
ರಾಮಕೃಷ್ಣೇಗೌಡರ ಎಲ್ಲ ಪ್ರೀತಿ ಪಾತ್ರರು ಇದ್ದೀರಿ. ಯಾರನ್ನು ವೈಯಕ್ತಿಕವಾಗಿ ಹೆಸರಿಸದೆ ಇಲ್ಲಿ ನೆರೆದ ಪ್ರತಿಯೊಬ್ಬರಿಗೂ ನನ್ನ ಪ್ರೀತಿಯ ಪ್ರಣಾಮಗಳು. ರಾಮಕೃಷ್ಣೇಗೌಡರದು ನನ್ನ ಸ್ನೇಹ 70ರ ದಶಕದಿಂದ ಆರಂಭ ಆಗತ್ತೆ. ನಾವಿಬ್ಬರು ಶಿಕ್ಷಕ ತರಬೇತಿಯನ್ನ ನಾಗಮಂಗಲದಲ್ಲಿ ಪಡೆದು, ಬಹಳ ಕಷ್ಟ, ಬಹಳ ಬಡತನ. ಆ ದಿನಗಳು ನೆನಪಾದ್ರೆ ಈಗಿನ ನಾಗಮಂಗಲ, ಈಗಿನ ಚುಂಚನಗಿರಿ, ಈಗಿನ ಜಗತ್ತು ಎಷ್ಟು ಬದಲಾಗಿದೆ ಅಂತ ಅಚ್ಚರಿಯನ್ನ ತಂದುಕೊಡುತ್ತೆ.
ಅನಂತರ ಅವರು ಗುರುಗಳ ಸಾನ್ನಿಧ್ಯಕ್ಕೆ ಹೋದರು. ನಾನು ಬಡತನ, ಬಿಸಿಲು, ಅಲಮಾರಿತನದ ಕಡೆಗೆ ನಾನು ಹೋದೆ. ಆದರೆ ನಮ್ಮ ಸ್ನೇಹಕ್ಕೆ ಮುಕ್ಕಾಗಲಿಲ್ಲ. ಅನಂತರ ಅವರು ತೆರೆಯ ಹಿಂದೆ ಮಾಡಿದ ಕೆಲಸಗಳ ಪಟ್ಟಿಯ ವಿವಿಧ ದೃಶ್ಯಾವಳಿಗಳನ್ನು ನೀವು ನೋಡಿದ್ದೀರಿ. ಇಲ್ಲಿ ದೃಶ್ಯಾವಳಿಗೆ ಸಿಕ್ಕದ ಅದೆಷ್ಟೋ ಇನ್ನೂ ಅಂತರಂಗದ ಕಥೆಗಳು ಅವರ ಬದುಕಿನಲ್ಲಿವೆ ಅಂತ ನನಗೆ ಗೊತ್ತು. ಅನಂತರ ಎಲ್ಲಿದ್ರು ಬೆಂಗಳೂರಿಗೆ ಬಂದ್ರೆ ಹೇಗೋ ಬಿಡುವು ಮಾಡಿಕೊಂಡು, ನಾನು ವಿಪರೀತ ಕಾಲದ ಬರಿವೆ ಇರುವ ಮನುಷ್ಯ, ಕಾಲ ಕಾಲ ಅಂದ್ರೆ ಅದು ನನಗೆ ದೈವಕ್ಕೆ ಸಮ ಅಂತ. ಅದರ ಮಧ್ಯೆ ಮಧ್ಯರಾತ್ರಿಯಲ್ಲಿ ಆದರೂ ನನ್ನನ್ನು ಹುಡುಕಿ ನನಗೊಂದು ಜವಾಬ್ದಾರಿ ಹೇರಿ, ಇಲ್ಲ ಚಂದ್ರಣ್ಣ ನೀವು ಮಾಡಲೇಬೇಕಂತ ಹೇಳಿ ಅದೊಂಥರ ಪ್ರೀತಿಯ ಒತ್ತಾಯ. ಒಂದು ಸಂದರ್ಭದಲ್ಲಂತೂ ನಾನು ಒಂದು ಬಹುಮುಖ್ಯವಾದ ಚಿತ್ರದ ಕೆಲಸದ ಮೇಲೆ ಒಂದು ಅಡಗು ತಾಣದಲ್ಲಿ ಅವಿತು ಕೆಲಸ ಮಾಡ್ತಾ ಇದ್ದೆ ತಂಡದ ಜೊತೆಗೆ. ಅದು ಯಾರಿಗೂ ಹೇಳಬೇಡಿ ಅಂತ ಎಲ್ಲ ತಂಡಕ್ಕೆ ಹೇಳಿದ್ರು. ಅದು ಹೇಗಾಯ್ತು ಗೊತ್ತಿಲ್ಲ. ಬಹುಶಃ ಗುರುಗಳಿಗೆ ಇದ್ದಂತಹ ಖ್ಯಾತಿ, ಅವರ ಬಗ್ಗೆ ಇದ್ದಂಥ ಭಕ್ತಿ, ಜನಪ್ರೀತಿಯಿಂದ ಅದಾಯ್ತು ಅಂತ ಭಾವಿಸ್ತೇನೆ. ನಾನು ಎರಡು ಕೃತಿಗಳನ್ನ ಆದಿಚುಂಚನಗಿರಿ ಮಠಕ್ಕೆ ಪ್ರಧಾನ ಸಂಪಾದಕನಾಗಿ ತಂದೆ. ಒಂದು ಕಾಲಾತೀತ, ಇನ್ನೊಂದು ಅಮೃತಾಕ್ಷರ. ಕಾಲಾತೀತ ಅಂದ್ರೆ ಕಾಲವನ್ನ ಹುಟ್ಟಿ, ಬದುಕಿ ಬೆಳೆದು ಇಲ್ಲಿಂದ ನಿರ್ಗಮಿಸ್ತೇವೆ. ದೊಡ್ಡವರು ಕುವೆಂಪು ಅವ್ರ ಹೆಸರು ಹೇಳ್ತೀವಿ, ಬಸವಣ್ಣವ್ರ ಹೆಸರು ಹೇಳ್ತೀವಿ, ಅಂಬೇಡ್ಕರ್ ಅವ್ರ ಹೆಸರು ಹೇಳ್ತೀವಿ, ಗಾಂಧಿ ಹೆಸರು ಹೇಳ್ತೀವಿ. ಯಾಕೆ ಅಂದ್ರೆ ಅವರು ಕಾಲ. ನಾನು ನನ್ನೆಲ್ಲ ಒತ್ತಡದ ಮಧ್ಯೆ ಇದನ್ನು ಭಾಗವಾಗಿ ತೆಗೆದುಕೊಂಡು ನಾಡಿನಾದ್ಯಂತ
ಕೃಷ್ಣರಾಜಪೇಟೆ ತಾಲೂಕಿನ ಹೇಮಗಿರಿ ಮತ್ತು ಕೆಆರ್ಪೇಟೆ ಪಟ್ಟಣದಲ್ಲಿರುವ ಬಿಜಿಎಸ್ ಶಿಕ್ಷಣ ಸಂಸ್ಥೆಯ ಮಕ್ಕಳು ರಚಿಸಿ ಹೊರತಂದಿರುವ ಚಿಣ್ಣರ ಕುಂಚ ಮತ್ತು ಕನ್ನಡಿಗರಿಗೊಂದು ನುಡಿ ನಮನ ಶುಭಾಶಯಗಳ ಕೃತಿಗಳನ್ನು ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಕೆಬಿ ಚಂದ್ರಶೇಖರ್ ಮತ್ತು ಹಿರಿಯ ಚಲನಚಿತ್ರ ನಟಿ ವಿನಯ ಪ್ರಸಾದ್ ಬಿಡುಗಡೆ ಮಾಡಿ, ಆದಿಚುಂಚನಗಿರಿ ಮಠದಲ್ಲಿ 50 ವರ್ಷಗಳ ಕಾಲ ಸಾರ್ಥಕ ಸೇವೆ ಸಲ್ಲಿಸಿ ಮುನ್ನಡೆಯುತ್ತಿರುವ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡರ ಸೇವೆಗಳನ್ನು ಮುಕ್ತಕಂಠದಿಂದ ಶ್ಲಾಘಿಸಿ ಶುಭ ಕೋರಿದರು.
ಒಂದು ಪುಸ್ತಕ ಅಕ್ಷರದ ಮೂಲಕ ಒಂದು ರೂಪುಗೊಂಡಂತಹ ಚಿನ್ನದ ಪುಸ್ತಕವನ್ನ ಬಿಡುಗಡೆಗೊಳಿಸ್ತಾ ಇದ್ದಾರೆ ಸನ್ಮಾನ್ಯ ಶ್ರೀ ನಾಗತಿಹಳ್ಳಿ ಚಂದ್ರಶೇಖರ್ ಅವರು. ನಾಗತಿಹಳ್ಳಿ ಶಾಲೆಗೆ 100ರ ಸಂಭ್ರಮದಲ್ಲಿ 6-5 ದಿವಸಗಳ ವಿಶಿಷ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾಡಿನ ಸಚಿವರುಗಳನ್ನ, ಸಾಹಿತಿಗಳನ್ನ.
ಶಾಲಾ ಅಭಿವೃದ್ಧಿ ಬಗ್ಗೆ ತನ್ನನ್ನೇ ತಾನು ತೊಡಗಿಸಿಕೊಂಡು ಇರ್ತಕ್ಕಂಥ ತನ್ನ ಸಹಪಾಠಿಯ ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಸೇರ್ಕೊಂಡು
ಶಿವಣ್ಣ, ಕೈ ಬಿಡಿ. ಮೇಡಮ್ ಮರೆ ಆಗ್ಬಿಡ್ತಾರೆ. ಕೈ ಬಿಡಿ, ಕೈ ಬಿಡಿ.
ಈ ಕಾರ್ಯಕ್ರಮದಲ್ಲಿ ಸೇರ್ಕೊಂಡಿದ್ದಾರೆ ಸನ್ಮಾನ್ಯ ಶ್ರೀ ನಾಗತಿಹಳ್ಳಿ ಚಂದ್ರಶೇಖರ್ ಅವರು, ಖ್ಯಾತ ಚಲನಚಿತ್ರ ನಿರ್ದೇಶಕರು, ಲೇಖಕರು. ಅದೇ ರೀತಿ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಕೆ.ಬಿ. ಚಂದ್ರಶೇಖರ್ ಅವರು ಕನ್ನಡಿಗರ ಒಂದು ನುಡಿನಮನ ಪುಸ್ತಕ ಎರಡನ್ನು ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಸನ್ಮಾನ್ಯ ಶ್ರೀ ಕೆ.ಬಿ. ಚಂದ್ರಶೇಖರ ರವರು, ಚಪ್ಪಾಳೆ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ. Hello, come back.
ಈ ಕಾರ್ಯಕ್ರಮದಲ್ಲಿ ನೆನಪಿನಲ್ಲಿ ಉಳಿತಕ್ಕಂಥ ಮೂರು ಅಮೂಲ್ಯವಾದ ಪುಸ್ತಕಗಳನ್ನ
ಪ್ರತಿ ಗಿಡ ಮರ ಅದರ ಫಲದ ಹುಟ್ಟು ಹಬ್ಬ ಕೂಡ. ಅವರು ನೀರಿನ ಘಟಕಗಳನ್ನ, ಕುಡಿಯುವ ನೀರಿನ ಘಟಕಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಅದರ ಮೊದಲ ಬಿಂದುವನ್ನ ಯಾರು ಕುಡಿದಿದ್ದಾರೋ ಆ ಬಿಂದುವಿನ ಹುಟ್ಟಿದ ಹಬ್ಬ ಕೂಡ. ಆರೋಗ್ಯ ತಪಾಸಣಾ ಕೇಂದ್ರಕ್ಕೆ ಯಾರು ಹೋಗಿ ತಮ್ಮ ಆರೋಗ್ಯವನ್ನ ತಪಾಸಣೆ ಮಾಡಿಕೊಂಡು ತೃಪ್ತಿಯಿಂದ ಹೊರಗೆ ಬಂದಿದ್ದಾರೋ ಆ ತೃಪ್ತಿಯ ಹುಟ್ಟಿದ ಹಬ್ಬ ಕೂಡ. ಹಾಗೆ ಹೇಳ್ತಾ ಹೋದ್ರೆ ಸಾಕ್ಷ್ಯಚಿತ್ರದಲ್ಲಿ ಬಂದಿರುವಂತೆ ಮತ್ತು ನೀವೆಲ್ಲ ನೋಡ್ತಾ ಬಂದಿರುವಂತೆ ಅನೇಕ ಸಾಧನೆಯನ್ನ ಮಾಡಿ ಅದರ ಫಲಾನುಭವಿಗಳಿದಾರಲ್ಲ, ಆ ಫಲಾನುಭವಿಗಳ ಮನಸ್ಸಿನ ನೆಮ್ಮದಿಯ ಹುಟ್ಟು ಹಬ್ಬ. ಆದ್ರಿಂದ ಇದು ಇಡೀ ಕೆ.ಆರ್. ಪೇಟೆಯ ಹುಟ್ಟುಹಬ್ಬ ಅಂತ ನಾನು ಹೇಳ್ತೀನಿ. ಬರೀ ಒಬ್ಬರ ಹುಟ್ಟುಹಬ್ಬ ಮಾತ್ರ ಅಲ್ಲ, ಯಾಕಂದ್ರೆ ಅವರ ಜೊತೆಯಲ್ಲಿ ಕೆ.ಆರ್. ಪೇಟೆನೇ ಇದೆ. ಹಾಗೆ ಅದರ ಜೊತೆಯಲ್ಲಿ ಸಾಧಕ ರತ್ನ ಅನ್ನುವಂಥ ಪ್ರಶಸ್ತಿಯನ್ನ ನಾವು ನೋಡ್ತಾ ಇದ್ದೀವಿ. ಅದು ಬಹಳ ಬೇಗ ಭಾರತ ರತ್ನ ಆಗ್ಲಿ ಅಂತ ಹೇಳಿ ನಾನು ಆಶಿಸ್ತೀನಿ.
70.
ಎಷ್ಟು ಅಂತ ಹೇಳಿದೆ ನಾನು?
20.
ಅಲ್ಲ, 70ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾಕೆ ಹೇಳಿದೆ ಅಂದ್ರೆ, 20ನೇ ವಯಸ್ಸಿನಿಂದ 70ನೇ ವಯಸ್ಸಿನವರೆಗೂ ಹಿಂತಿರುಗಿ ನೋಡದೆ ಸಾಧನೆಯ ರತ್ನ ಅನ್ನುವಂಥ ಪ್ರಶಸ್ತಿ ಬರಬೇಕು ಅನ್ನುವಂಥ ಆಸೆಯನ್ನ ಇಟ್ಕೊಳ್ಳದೇನೆ ಎಂದು ಆಳಾಗಬಲ್ಲವನೇ ಅರಸಾಗುವ ಅನ್ನುವ ಮಾತನ್ನ ನಿಜ ಮಾಡಿ ತೋರಿಸಿರುವಂಥ ಡಾಕ್ಟರ್ ರಾಮಕೃಷ್ಣೇಗೌಡ ಅವರಿಗೆ ನನ್ನ ಅಭಿನಂದನೆಗಳು, ತಮ್ಮ ಸಾಧನೆಗೆ ಮತ್ತು ತಮ್ಮ ಕರ್ತೃತ್ವ ಶಕ್ತಿಗೆ.
ಶಾಸಕ ಎಚ್.ಟಿ. ಮಂಜು, ಟಿಎಪಿಸಿಎಂಎಸ್ ಅಧ್ಯಕ್ಷ ಬಿಎಲ್ ದೇವರಾಜು, ಮನ್ಮುಲ್ ನಿರ್ದೇಶಕರುಗಳಾದ ಡಾಲು ರವಿ, ಎಂಬಿ ಹರೀಶ್, ಪುರಸಭಾ ಸದಸ್ಯರಾದ ಕೆಬಿ ಮಹೇಶ್, ಬಸ್ ಸಂತೋಷ್, ಜಿಪಂ ಮಾಜಿ ಉಪಾಧ್ಯಕ್ಷ ಶೀಳನೆರೆ ಅಂಬರೀಶ್, ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್, ತಾಲೂಕು ನಾಗರಿಕ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷ ನಾಟನಹಳ್ಳಿ ಗಂಗಾಧರ್, ಕರವೇ ಜಿಲ್ಲಾಧ್ಯಕ್ಷ ಡಿಎಸ್ ವೇಣು, ಬಿಜಿಎಸ್ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರುಗಳಾದ ಬಿ ನಂಜಪ್ಪ, ಎಸ್ಸಿ ವಿಜಯಕುಮಾರ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದು ಶುಭ ಕೋರಿದರು.
ಕಿರೀಟ ಧಾರಣೆ ಮಾಡಿ ಸಾಧಕ ರತ್ನ ಪ್ರಶಸ್ತಿಯನ್ನ ಕೃಷ್ಣರಾಜಪೇಟೆ ತಾಲೂಕಿನ ಎಲ್ಲ ಸಮಸ್ತ ಜನತೆ ಪರವಾಗಿ ವೇದಿಕೆಗೆ ಬಂದು ಗೌರವವನ್ನ ಸಮರ್ಪಣೆ ಮಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಕಲಾವಿದರಾದ ಸುಷ್ಮಿತಾ ಮತ್ತು ಶಿವು ಮನರಂಜನಾ ಕಾರ್ಯಕ್ರಮಗಳನ್ನು ನಡೆಸಿ ರಂಜಿಸಿದರು.
ಮಾತಾಡ್ಬೋದು. ನಿಮ್ಗೆ ಹೇಳ್ತೀನಿ, ಹುಟ್ಟು ಉಚಿತ, ಸಾವು ಖಚಿತ. ಮಧ್ಯದಲ್ಲಿ ಬರುತ್ತಲ್ಲ ಮದುವೆ, ಅದು ವಿಚಿತ್ರ.
ಅಲ್ಲ, ನಾನು 6 ವರ್ಷ ಆಯ್ತು ಮದುವೆ ಆಗಿ, ಯಾವ ಸಂಭ್ರಮನೂ ಇಲ್ಲ, ಯಾವ ಖುಷಿನೂ ಇಲ್ಲ ಸರ್. ನೀವು ನಂಬಲ್ಲ, ನೀವು 50 ವರ್ಷ ಎಷ್ಟೋ ಸಮಸ್ಯೆಗಳನ್ನ ಬಗೆಹರಿಸಿದಿರ ಅಲ್ವಾ? ನಾವು 6 ವರ್ಷದಿಂದ ಜಗಳ ಮಾಡ್ತಿದ್ವಿ ಸರ್ ಮದುವೆ ಮಾಡ್ಕೊಂಡು. ಹೆಂಗಾದ್ರೂ ಮಾಡಿ ಜಗಳ ಮಾಡಬಾರ್ದು ಅಂತ ಇದ್ರೆ ಏನಾದ್ರು ಒಂದು ಟಿಪ್ಸ್ ಕೊಡಿ ಸರ್. ಇದ್ರೆ ಆಗುತ್ತಾ ನಿಮ್ ಕೈಲ? ಆಗ ಬೊಗಳ್ತಾ ಇತ್ತು ಮನೇಲಿ ಹೆಂಡತಿ ಉಮ್ಮ ಅಂತ ಮುತ್ ಕೊಡ್ತಿದ್ಲು. 6 ವರ್ಷ ಆಯ್ತು, ಇವಾಗ ಹೊರಗಡೆ ನಾಯಿಗಳು ಮುತ್ ಕೊಡ್ತವೆ, ಮನೇಲಿ ನನ್ನ ಹೆಂಡತಿ ಬೌ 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 ಅಂತ ಬೊಗಳ್ತಾಳೆ ಸರ್. ನೀವು ನಂಬಲ್ಲ, ಸರ್ದು ಚಂದ್ರಶೇಖರ್ ಸರ್ದು ಮೂವಿ ಅನುಭವ ಇದೆ ಅದು.
ಅವರು ನಂಗೆ ಹೊಡ್ಬಿಟ್ರು.
ಅಮೃತಧಾರೆ. ಆ ಹೊಟ್ಟೆ ಬಿಟ್ರೆ ಅವ್ರೆಲ್ಲ ಬೈದ್ಬಿಡ್ತಾರೆ. ಅಮೃತಧಾರೆ ಸಿನಿಮಾ ಇದೆಯಲ್ಲ ಸರ್, ಗಂಡ ಹೆಂಡತಿ ಹೆಂಗಿರ್ಬೇಕಂತ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಅಲ್ವಾ? ನಾನು ನನ್ನ ಹೆಂಡತಿನ ತಾಜ್ ಮಹಲ್ ಕರ್ಕೊಂಡು ಹೋಗ್ಬೇಕಂತ ಅನ್ಕೊಂಡ್ರೆ, ಇಲ್ಲ ಈ ಹೆಂಗಸಿಗೆ ನಾನೇ ಹೋಗ್ತೀನಿ, ಯಾಕೆ ಹೇಳಿ, ಫ್ರೀ ಬಸ್ ಅಲ್ವಾ, ನೀವೇನ್ ಕರ್ಕೊಂಡು ಹೋಗೋದು, ನಾನೇ ಹೋಗ್ತೀನಿ ಅಂತ. ಇಂಥ ಸರ್ ಗಂಡ ಹೆಂಡತಿ ಜಗಳ ಯಾವತ್ತು.
ಆದ್ರೂ ಬಹಳ ಮಾತಾಡ್ತಾರೆ ಈ ಗಂಡ್ಮಕ್ಳೆಲ್ಲ, ಪರವಾಗಿಲ್ಲ. ಆದ್ರೂ ನಾವು SSLC PUC ಎಲ್ಲ ನಮ್ದೇ ಫಸ್ಟ್ ಫೋಟೋ ಬರೋದು. ಓದೋದ್ರಲ್ಲಿ ಯಾವತ್ತಿದ್ರು ಹೆಣ್ಮಕ್ಳೇ ಮೇಲುಗೈ, ಅದಕ್ಕೆ ನಾವು ಜೋರ ಚಪ್ಪಾಳೆ ಬಡಿಲೇಬೇಕು.
ಆಯ್ತು ಆಯ್ತು ಆಯ್ತು. ಲಾಸ್ಟ್ ಒಂದೇ ಡೈಲಾಗ್. ಹೌದು, ನಾವು ದಿನ ಪೇಪರ್ ಅಲ್ಲಿ ಓದ್ತೀವಿ, ಈ ವರ್ಷವೇ ಮೇಲುಗೈ ಹೆಣ್ಣು ಮಕ್ಕಳದ್ದೇ ಮೇಲುಗೈ ಮೇಲುಗೈ ಅಂತ ನೋಡ್ತೀವಿ. 2-3 ವರ್ಷ ಬಿಟ್ಕೊಂಡು ಈ ಮೇಲುಗೈ ಏನ್ ಮಾಡ್ತಿದೆ ಅಂದ್ರೆ, ಯಾವ್ದೋ ಮೂಲೆ ಕೂತ್ಕೊಂಡು ಕಸ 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 ಅಂತ ಪಾತ್ರೆ ತಿಕ್ತಿರ್ತಾರೆ. ಸತ್ಯನ ಸುಳ್ಳಾಗಿ ಹೇಳ್ಬಿಡಿ ನೀವೇ. ಇಂಗ್ಲಿಷ್ ಡಿಕ್ಷನರಿ ತೆಗೆದು ನೋಡಿ, ಗಂಡು ಮೇಲ್ ಅಂತಿದೆ ಅಷ್ಟೇ. Thank you.
ಏ, ಆ ತರ ಅಲ್ಲ, ಮೇಲುಗೈ ಆ ತರ ತೋರಿಸ್ಬೇಕೇನಾದ್ರೂ ಇದ್ರೆ.
ಇಲ್ಲ, ಮೇಲ್ ಮೇಲ್ ಅಂದ್ರೆ ಯಾರು? ಗಂಡು ಮೇಲ್.
ಸೊಲ್ಯೂಷನ್ ಸಿಕ್ಕಿಲ್ಲ, ಮೇಡಮ್ಗೆ ಸಿಕ್ಕಿಲ್ಲ ಅಂದ್ರೆ ನಮ್ಗೆ ಸಿಗುತ್ತೆ. ನಾವಿನ್ನು ಈಗ ಪಾಪ ಈಗ ಇತ್ತೀಚೆಗಷ್ಟೇ ನಾವು ಕಲಾವಿದರಾಗಿ ಬರ್ತಾ ಇರೋದು.
Thank you, sir.
ಸೊ ನಿಮ್ಮೆಲ್ಲರ ಪ್ರೋತ್ಸಾಹ, ಪ್ರೀತಿ, ಅಭಿಮಾನ, ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ.
ಯಾಕಂದ್ರೆ 2 ನಿಮಿಷಕ್ಕೆ ಮುಗಿಸ್ಬೇಕಂದಿದ್ರೆ ಯಾವ ವೇದಿಕೆಯಲ್ಲಿ ನಾವು 2 ನಿಮಿಷಕ್ಕೆ ಮುಗಿಸಿಲ್ಲ, ಅರ್ಧ ಗಂಟೆ ಮೇಲೆ 1 ಅವರ್ ಮಾಡ್ತೀವಿ. ಈ ಸಮಯದ ಅಭಾವ ಇರೋದ್ರಿಂದ ನಾವು
ಮೇಡಮ್ ಸೈಡ್ ಬನ್ನಿ.
Side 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 please.
ಶುಭ ಹಾರೈಕೆಗಳು ಶಿವ ಮತ್ತು ಸುಷ್ಮಿತಾ ಅವರಿಗೆ. ಶುಭವನ್ನ ನಾಗತಿಹಳ್ಳಿ ಚಂದ್ರಶೇಖರ್ ಪುಷ್ಪಮಾಲೆಯನ್ನು ಹಾಕೋದ್ರ ಮೂಲಕ ಅವರಿಗೆ ಗೌರವ ಸಮರ್ಪಣೆಗಳು. ಸುಷ್ಮಿತಾ ಮತ್ತು ಶಿವರು ಅವರಿಗೆ ಅಭಿನಂದನೆಗಳು, ಧನ್ಯವಾದಗಳು. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಮ್ಮ ಗೌಡರ ಬದುಕನ್ನ, ಅವರ ಸಾಧನೆಯನ್ನ ಹತ್ತಿರದಿಂದ ಬಲ್ಲಂತಹ ಸನ್ಮಾನ್ಯ ಶ್ರೀ ಕೆ.ಬಿ. ಚಂದ್ರಶೇಖರ್ ಅವರು ಶ್ರೀಯುತರಿಂದ ಗೌರವವನ್ನು ಸ್ವೀಕರಿಸಿ ಗೌರವ ಸಮರ್ಪಣೆಯನ್ನು ಶ್ರೀಯುತ ಜೆ.ಎನ್.
ಸಂದರ್ಭದಲ್ಲಿ ನೆನ್ಕೋಬೇಕು. ಈಗೇನು ಮೆಡಿಕಲ್ ಕಾಲೇಜ್ ಇದೆ, ಅಲ್ಲಿ ಉಳ್ಳಿ ಬೆಳೀತಿರ್ಲಿಲ್ಲ. ರಾಮಕೃಷ್ಣೇಗೌಡರು ಅದು ಯಾಕೆ ಎಷ್ಟೆಷ್ಟು ಬೈಸ್ಕೊಂಡಿದಾರೋ ಮಾತ್ರ ಗೊತ್ತಿಲ್ಲ. ಒಸಿ ಬೈಸ್ಕೊಂಡಿಲ್ಲ. ನಮ್ಮ ಮನೆ ತೀರ್ಸಿದ್ರು, ನಮ್ಮ ಮನೆ ಹಾಳು ಮಾಡಿದ್ರು ಅಂಥೇಳಿ ಆ ಭಾಗದ ಜನ ಅವರನ್ನ ನಿಲ್ಲಿಸದೇ ಇರೋ ಜನ ಇಲ್ಲ ಅಂತೇಳಿ ನನ್ನ ಅನಿಸಿಕೆ. ಬಗ್ಗೆ ಹೇಗೆ ಮಾಡಬೇಕು ಅನ್ನೋದನ್ನ ಮುಂದಿನ ಪೀಳಿಗೆಗೆ ತೋರಿಸ್ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಅದು ಹೇಗಿತ್ತು? ಮಠದವರು ವಹಿಸ್ಕೊಂಡ್ಮೇಲೆ, ಅದರಲ್ಲೂ ರಾಮಕೃಷ್ಣೇಗೌಡರು ಬಂದ ಮೇಲೆ ಅದು ಹೇಗಾಯಿತು? ಹಾಗೇನೆ ನಾವು ಕೆ.ಆರ್. ಪೇಟೆ ಮಠ, ನಮ್ಮ ಸ್ನೇಹಿತರುಗಳೆಲ್ಲ ಇಲ್ಲೇ ಕೂತಿ.
ಆತ್ಮೀಯ ಬಂಧುಗಳೇ, ಈಗ ವೇದಿಕೆಗೆ ಜೋರು ಚಪ್ಪಾಳೆಗಳೊಂದಿಗೆ ನಾಗತಿಹಳ್ಳಿಯಾಗಿ ಬೆಳೆದವರು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಛಾಪುಗಳನ್ನ ಮೂಡಿಸೋದ್ರ ಮೂಲಕ ಸಮಾಜಕ್ಕೆ ಕೊಡುಗೆ ನೀಡತಕ್ಕಂಥವ್ರು. ಹರಿಚರಣ್ ಚಿನ್ನ ಕೇಳ್ತಾ ಇದ್ರು. ಮಾನಸ ಗಂಗೋತ್ರಿಯಲ್ಲಿ 7 ಚಿನ್ನದ ಪದಕಗಳನ್ನ ಪ್ರಥಮ ರ್ಯಾಂಕ್ನೊಂದಿಗೆ ಪಡೆದಂತವರು ನಾಗತಿಹಳ್ಳಿ ಚಂದ್ರಶೇಖರ್.
ಓಂ ಗಣಾನಾಹಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಂ ಉಪಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಂ ಬ್ರಹ್ಮಣಸ್ಪತಃ ಆನಃ ಶೃಣ್ವನ್ನೋತಿ ವಿಸೀದಸಾದನಂ ಮಹಾಗಣಪತಯೇ ನಮಃ. ಓಂ ಪ್ರಣೋ ದೇವಿ ಸರಸ್ವತಿ ವಾಜೇವೇ ವಾಜಿನೀವತಿ ವೀಣಾವವಿಕ್ರವತೋ ಓಂ ಶಾಂತಿ ಶಾಂತಿ ಶಾಂತಿ.
ಕಾರ್ಯಕ್ರಮದ ಪ್ರಸ್ತುತತೆ ಕುರಿತು ತಾಲೂಕು ಕಸಾಪ ಮಾಜಿ ಅಧ್ಯಕ್ಷ ಎಂಕೆ ಹರಿಚರಣ ತಿಲಕ್ ಮಾತನಾಡಿದರು. ಪುರಸಭೆ ಮಾಜಿ ಸದಸ್ಯ ಕೆಆರ್ ನೀಲಕಂಠ ಸ್ವಾಗತಿಸಿದರೆ, ಶಿಕ್ಷಕ ಹೆರಗನಹಳ್ಳಿ ದಿನೇಶ್ ಕಾರ್ಯಕ್ರಮ ನಿರೂಪಿಸಿದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.